ಅವರ ಜೊತೆಗೆ ನಮ್ಮ ಇಡೀ ಚಿತ್ರತಂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ನಿರ್ದೇಶಕರು, ನಿರ್ಮಾಪಕರು, ನಾಯಕ ನಟ, ನಾಯಕಿ ಹಾಗೂ ದಯವಿಟ್ಟು ಸರ್ ಬರಬೇಕು ವೇದಿಕೆ ಮೇಲೆ. ಶ್ಯಾಮ್ ಸರ್ ಕೂಡ ವೇದಿಕೆ ಮೇಲೆ ಬರಬೇಕು. ನಮ್ಮ DOP ಅವರು, ಎಡಿಟರ್ ಅವರು ಎಲ್ಲರೂ ವೇದಿಕೆ ಮೇಲೆ ಬರಬೇಕು. Music director Maddy on stage please.
ಅಣ್ಣ, ಕುಮಾರಣ್ಣ ಬನ್ನಿ ಅಣ್ಣ, ದಯವಿಟ್ಟು ಬನ್ನಿ. ಅಲ್ಲ, ದಯವಿಟ್ಟು ಬರ್ಬೇಕು, ಅದಕ್ಕೆ ಮೈಕ್ ಇಸ್ಕೊಂಡಿದ್ದೆ. ಬನ್ನಿ ಬೇಗ.
ಬನ್ನಿ ವಿನೋದ್, ಬನ್ನಿ ವಿನೋದ್, ಬನ್ನಿ ಬನ್ನಿ ವಿನೋದ್.
ಸ್ವಾಮಿ ಸರ್, ಸ್ವಾಮಿ ಸರ್ ಬನ್ನಿ. ವೇದ್ ಬನ್ನಿ ಬೈ.
ಶುರು ಮಾಡೋಣ ಸರ್.
ಶಿವು ಬನ್ನಿ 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 ಬನ್ನಿ. ಕಳ್ಸು ಶಿವು, ಕಳ್ಸು.
ಇದೀಗ ನಮ್ಮ ಶಭಾಷ್ ಸಿನಿಮಾದ ಮೊಟ್ಟ ಮೊದಲ ಪೋಸ್ಟರ್ ಅನ್ನ ರಿಲೀಸ್ ಮಾಡಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಇಡೀ ಚಿತ್ರತಂಡಕ್ಕೆ ಈ ಮೂಲಕ ಶುಭಾಶಯಗಳನ್ನು ನಾವೆಲ್ಲರೂ ಕೂಡ ಕೊಡ್ತಾ ಇದ್ದೀವಿ. ಶಭಾಷ್ ಸಿನಿಮಾದ ಮೊಟ್ಟ ಮೊದಲ ಪೋಸ್ಟರ್ ಇದೀಗ ನಿಮ್ಮ ಮುಂದೆ. ಒಂದು ಪಕ್ಕಾ ಮಾಸ್ ಎಲಿಮೆಂಟ್ ಅನ್ನ ಇಟ್ಕೊಂಡು ಡ್ರಾಮಾ ಹಾಗೂ ಆಕ್ಷನ್ ಮುಂದೆ ಶಭಾಷ್ ಸಿನಿಮಾ ಹೊಡಿರೋ ಸಲ್ಯೂಟ್ ಅನ್ನುವಂತಹ ಟ್ಯಾಗ್ ಲೈನ್ ಜೊತೆಗೆ ಬರ್ತಾ ಇದೆ. rudrashiva ಅವರ ನಿರ್ದೇಶನದಲ್ಲಿ, ಪವೀಂದ್ರ ಮುತ್ತಪ್ಪ ಅವರ ನಿರ್ಮಾಣದಲ್ಲಿ, ಶರತ್ ಹಾಗೂ ನಿಸರ್ಗ ಅವರ ಅತ್ಯದ್ಭುತ ಜೋಡಿಯೊಂದಿಗೆ ಒಂದೊಳ್ಳೆ ತಾರಾಗಣದ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ಸಾಯಿ ಪ್ರಕಾಶ್ ಸರ್, ಇಡೀ ಚಿತ್ರತಂಡಕ್ಕೆ ನಾಲ್ವರು ಮಾತನಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ.
ನಾಲ್ಕು ಜನ ಹಾಗೆ ನಿಂತ್ಕೊಂಡು ಮಾತಾಡ್ಬಿಡಿ, ಮಾತಾಡಿ, ಪರವಾಗಿಲ್ಲ. ಹಂಗೆ ನಿಂತ್ಕೊಂಡು ಮಾತಾಡಿ, ಸಿನಿಮಾ ಬಗ್ಗೆ ಮಾತಾಡಿ. ಫಸ್ಟ್ ನೀವೇ ಮಾತಾಡ್ಬಿಡಿ.
ಓಕೆ, ಇವರು ನಮ್ಮ ಸಿನಿಮಾದ ನಿರ್ದೇಶಕರು rudrashiva ಅಂತ ಹೇಳಿ ಹೆಸರು. ಕನ್ನಡ ಚಲನಚಿತ್ರರಂಗದಲ್ಲಿ ಹಲವು ವರ್ಷಗಳಿಂದ ಅತ್ಯುನ್ನತ ನಿರ್ದೇಶಕರ ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಉತ್ತಮವಾದಂತಹ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದೀಗ ಶಭಾಷ್ ಮೂಲಕ ಚೊಚ್ಚಲ ನಿರ್ದೇಶಕರಾಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಹಾಗಾಗಿ rudrashiva ಅವರು ಮಾತನಾಡಬೇಕು ಶಭಾಷ್ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ಹಾಗೆ ನನ್ನ ಇಡೀ ಚಿತ್ರತಂಡಕ್ಕೆ ಹಾಗೆ ಸ್ನೇಹಿತರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಮೊದಲನೇದಾಗಿ ಈ ಸಿನಿಮಾ ಸ್ಟಾರ್ಟ್ ಮಾಡಬೇಕಾದ್ರೆ ನನಗೆ ತುಂಬ ಇಂಪ್ರೆಸಿವ್ ಆಗಿದ್ದು ಸಿನಿಮಾ ಟೈಟಲ್. ಫಸ್ಟು ಟೈಟಲ್ ಇಟ್ಕೊಂಡು ಆ ಟೈಟಲ್ ಮೇಲೆ ಸಿನಿಮಾ ವರ್ಕ್ ಮಾಡಿದ್ದು. ಬಟ್ ಅದಾದಮೇಲೆ ನನಗೆ ಬೇಕಾಗಿದ್ದು ನಿರ್ಮಾಪಕರು. ನಿರ್ಮಾಪಕರು ಹುಡುಕಾಟದಲ್ಲಿದ್ದಾಗ ನನಗೆ ಹಾಲಸ್ವಾಮಿ SB ಅವ್ರ ಕಡೆಯಿಂದ ಸರ್ ಪರಿಚಯ ಆಯಿತು, ಪವೀಂದ್ರ ಸರ್ದು. ಪವೀಂದ್ರ ಸರ್ ಪರಿಚಯ ಆದಮೇಲೆ ಅವರಿಗೆ ಸಬ್ಜೆಕ್ಟ್ ಹೇಳಿದೆ. ಅದಾದಮೇಲೆ ಸಬ್ಜೆಕ್ಟ್ನ ಓಕೆ ಮಾಡಿದ್ರು. ಅದಾದ ನಂತರದಲ್ಲಿ ಎಲ್ಲ ಸಿನಿಮಾ ಸ್ಟಾರ್ಟ್ ಆಯಿತು. ಈ ಸಿನಿಮಾದಲ್ಲಿ ಮೊದಲನೇದಾಗಿ ನಾವೀಗ ಸಾಂಗ್ಗಳನ್ನ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ ಸರ್. ಮೊದಲು ಶಂಕರ್ ಮಹಾದೇವನ್ ಒಂದು ಸಾಂಗ್ ಆಡಿದ್ದಾರೆ, ಜೋಗಿ ಪ್ರೇಮ್ ಸರ್ ಆಡಿದ್ದಾರೆ, ಆಮೇಲೆ ನವೀನ್ ಸಜ್ಜು ಸರು, ಆಮೇಲೆ VP sir, Anuradha madam, Shamitha Malnadu, Ravindra Suragavi, Indu Nagaraju, Vyasaraju, ಇಷ್ಟು ಜನ ಸಿಂಗರ್ಸ್ ಇದ್ದಾರೆ ಸರ್. 6 ಸಾಂಗ್ ಇದೆ ಸರ್. ಆಮೇಲೆ ಇದಕ್ಕೆ ಆ ನಾಯಕ ನಟರ ಆಯ್ಕೆಯಲ್ಲಿದ್ದಾಗ ನಾವು ಹುಡುಕಾಟದಲ್ಲಿದ್ದಾಗ ಶರತ್ ಅವರು ಒಂದು 4 ಇಯರ್ಸ್ ಗ್ಯಾಪ್ ಆಗಿತ್ತು. ಅದಕ್ಕಿಂತ ಮುಂಚೆಯಿಂದನೂ ಅವರು ನಾವು ಡಿಸ್ಕಷನಲ್ಲಿದ್ವಿ ಸಿನಿಮಾ ಮಾಡಬೇಕು ಅಂತೇಳಿ. ಬಟ್ ಅದಾದ ನಂತರ ಈಗ ಶಬ್ಬಾಷ್ಗೆ ಅವರಿಗೆ ಕೂಡ್ ಬಂದಿದೆ. ಈಗ ಅವರಿಗೆ ಶಬ್ಬಾಷ್ ಶರತ್ ಅಂತ ಹೇಳ್ತಾ ಇದ್ದೀನಿ ಟೈಟ್ಲ್ ಇಟ್ಟಾಗಿಂದನೂ. ಸರ್, ಶಬ್ಬಾಷ್ ಅಂದರೆ ಈಗ ಯಾರಿಗಾದರೂ ನಾವೇನಾದರೂ ಯಾರಾದರೂ ಒಂದು ಗೆದ್ದಾಗ, ಒಳ್ಳೆ ಕೆಲಸ ಮಾಡಿದಾಗ ಕೊಡೋವಂಥ ಒಂದು ಅವಾರ್ಡ್ ಸರ್ ಇದು. ಈಗ ನಾವು ಸಿನಿಮಾ ಮಾಡಿದ್ಮೇಲೆ ಜನ ಸಿನಿಮಾ ನೋಡಿದ್ಮೇಲೆ ಹೀರೋಗೆ ಏನು ಕೊಡ್ತಾರೆ, ಹೀರೋಗೆ ಏನಕ್ಕೆ ಶಬಾಷ್ ಹೇಳಬೇಕು, ಅದ್ರ ಟ್ಯಾಗ್ಲೈನ್ ಬೇರೆ ಹೊಡಿರೋ ಸೆಲ್ಯೂಟ್ ಅಂತ ಇಟ್ಟಿದ್ದೀವಿ. ಏನಕ್ಕೆ ಹೊಡಿಬೇಕು ಅವನಿಗೆ ಸೆಲ್ಯೂಟ್? ಈಗ ಇನ್ ಕೇಸು ಟೀಚರ್ಗೆ ಹೊಡಿತೀವಿ, ಆಮೇಲೆ ಯಾರಿಗೆ ಪೊಲೀಸವ್ರಿಗೆ ಹೊಡಿತಾರೆ, ಆಮೇಲೆ ಅದಾದಮೇಲೆ ಇವ್ರಿಗೆ ಯಾರಿಗೆ ನಮ್ಮ ದೇಶ ಕಾಯೋ ಸೈನಿಕರಿಗೆ ಹೊಡಿತಾರೆ. ಈ ಥರದ್ದೆಲ್ಲ ಎಲ್ಲ ಕಡೆನೂ ಸೆಲ್ಯೂಟ್ ಹೊಡಿತಾ ಇರ್ತಾರೆ. ಬಟ್ ಶಬಾಷ್ ಆದಮೇಲೆ ಹೊಡಿರೋ ಸೆಲ್ಯೂಟು, ಶಬಾಷ್ ಸಿನಿಮಾ ನೋಡಿದ್ಮೇಲೆ ಯಾವ ಥರ ಜನ ಅಂದರೆ ಯಾರು ತೊಗೊಂತಾರೋ ಚೆನ್ನಾಗಿದೆ ಅಂದರೆ ಅವ್ರು ಸೆಲ್ಯೂಟ್ ಹೊಡಿತಾರೆ. ಅಂದರೆ ಚೆನ್ನಾಗಿರೋದಕ್ಕೆ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ ಸರ್. ಅದ್ರ ಮೇಲೆ ಸಿನಿ ರಸಿಕರ ಅಭಿಮಾನ ಸರ್. ಒನ್ ಲೈನ್ ಬಂದ್ಬಿಟ್ಟು ಇದು ಸರ್, ಇದು ಡ್ರಾಮಾ ಆ್ಯಂಡ್ ಆ್ಯಕ್ಷನ್ ಸರ್ ಇದು, ಓಕೆನಾ? ಬಟ್ ಏನಂದರೆ ಶಬ್ಬಾಷ್ ಟೈಟ್ಲ್ ಇಟ್ಟಿರೋದಕ್ಕೆ ಅದು ಕ್ಲೈಮ್ಯಾಕ್ಸ್ವರೆಗೂ ಗೊತ್ತಾಗಲ್ಲ ಸರ್, ಏನಕ್ಕೆ ಇಟ್ಟಿದ್ದೀವಿ ಶಬ್ಬಾಷ್ ಅಂತ ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗುತ್ತೆ ಸರ್ ಇದು. ಸರ್, ಜನ ಹೊಗಳದ್ರೆ ಶಬ್ಬಾಷ್.
ಚೆನ್ನಾಗಿ ಹೊಡೆದಿದ್ದಾರೆ ಅಂತ ಹೇಳಿ ಶಬಾಷ್ ಇಟ್ಟಿದ್ದಾರೆ.
ಚೆನ್ನಾಗಿ ಹೊಡೆದಿದ್ದಾರೆ ಅದಕ್ಕೂ ಶಬಾಷ್ ಸರ್. ಹೌದು, ಚೆನ್ನಾಗಿ ಹೊಡೆದ್ರೂ ಶಬಾಷ್ ಹೇಳ್ತಾರೆ. ಬಟ್ ಈ ಥರ ಹೊಡೆದ್ರೆ ಇನ್ನೂ ಶಬಾಷ್ ಹೇಳ್ತಾರೆ, ಯಾಕಂದ್ರೆ ಈಗ ನಡೀತಿರೋದೇ ಮಾಸು, ಹಾಗಾಗಿ ಅದನ್ನು ಕೊಟ್ಟಿದ್ದೀವಿ ಸರ್. ಸರ್, ಶೂಟಿಂಗ್ ಇವತ್ತಿಂದನೇ ಸ್ಟಾರ್ಟ್ ಸರ್, ಮಧ್ಯಾಹ್ನದಿಂದನೇ ಶೂಟು ಸರ್. ಈಗ ಫಸ್ಟು ಶೆಡ್ಯೂಲ್ ಬಂದ್ಬಿಟ್ಟು ಬೆಂಗಳೂರು ಸುತ್ತಮುತ್ತ ಸರ್. ಇದಾದಮೇಲೆ ನೆಕ್ಸ್ಟ್ ಶೆಡ್ಯೂಲು ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ ಈ ಕಡೆ ಲೊಕೇಶನ್ ಸರ್. ಸರ್, ಆರ್ಟಿಸ್ಟು ಈಗ ಸದ್ಯಕ್ಕೆ ಹೀರೋ ಹೀರೋಯಿನ್ನು, ಅದಾದಮೇಲೆ ಜಗ್ಗಪ್ಪ, ಆಮೇಲೆ ಹುಲಿ ಕಾರ್ತಿಕ್ಕು, ಆಮೇಲೆ ಸೀನು ಮಾರ್ಕಳಿ ಅಂತ ಕೆಲವೊಂದಿಷ್ಟು ಜನ ಫೈನಲ್ ಆಗಿದ್ದಾರೆ. ವಿನೋದ್ ಅವರು, ಇನ್ನೊಂದು ಸ್ವಲ್ಪ ಜನ ಫೈನಲ್ ಆಗಬೇಕು, ಅದು ನೆಕ್ಸ್ಟ್ ವೀಕಲ್ಲಿ ಫೈನಲ್ ಆಗುತ್ತೆ ಸರ್. ಸರ್, ಇದು ಆಕ್ಷನ್ನು 4 ಆಕ್ಷನ್ ಇದೆ ಸರ್. ಸರ್, ಆಕ್ಷನ್ ಇನ್ನೂ ಫೈನಲ್ ಆಗಿಲ್ಲ. ಮೊನ್ನೆ ಟೀಸರ್ ಕಟ್ಟಿಗೆ ಮಾತ್ರ ಚಂದ್ರು ಬಂಡೆ ಸರ್ ಮಾಡಿಕೊಟ್ರು. ಈಗ ನೆಕ್ಸ್ಟು ನಮಗೆ ಆಕ್ಷನ್ ಫೈನಲ್ ಆಗುತ್ತೆ ಸರ್. ಸಿಂಗರ್ಸ್ ಹೇಳಿದೆ. ಹಾಂ ಸರ್, ಇದು ಗದೆ ಇರೋದಂದರೆ ಇದರಲ್ಲಿ ಸ್ವಲ್ಪ ಹನುಮಾನ್ದು ಶಕ್ತಿ ಇದೆ ಸರ್, ಹಾಗಾಗಿ ಗದೆ ಇಟ್ಟಿದ್ದೀವಿ. ಅಂದರೆ ಆಂಜನೇಯಂದು ಒಂದು ಪಾತ್ರ, ಅಂದರೆ ಪಾತ್ರ ಅನ್ನೋದಕ್ಕಿಂತ ಆಂಜನೇಯನ ಪರಮ ಭಕ್ತ ಸರ್. 100% ಇದೆ ಸರ್. ಅದು ಶಂಕರ್ ಮಹಾದೇವನ್ ಸರ್ ಆಡಿರೋ ಸಾಂಗ್ ಸರ್ ಅದು. Okay okay
okay, ಧನ್ಯವಾದ. ಮುತ್ತಪ್ಪ ಅವರು ಮೂಲತಃ ಮೆಕ್ಯಾನಿಕಲ್ ಇಂಜಿನಿಯರ್. ಇವರು ಸಿನಿಮಾದ ಮೇಲೆ ಒಲವು ಇರೋದ್ರಿಂದಾಗಿ ತುಂಬಾನೇ ಪ್ಯಾಷನೇಟ್ ಆಗಿ ನಮ್ಮ ಶಭಾಷ್ ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಮಾತು ಕಡಿಮೆ ಅಂತ ಮೊದಲೇ ಹೇಳಿದ್ದಾರೆ, ಆದ್ರೂ ಮಾತಾಡ್ಬೇಕು ಸರ್ ದಯವಿಟ್ಟು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೇಡಮ್ ಅವರಿಗೆ ಫಸ್ಟೇ ಹೇಳಿದೆ, ಮಾತು ತುಂಬ ಕಮ್ಮಿ. ಸೊ ನನಗೆ ಈ ಚಿತ್ರತಂಡದ ಟೋಟಲ್ ಎನರ್ಜಿ ಇಷ್ಟ ಆಯಿತು ನಿಜವಾಗ್ಲೂ. ಅವರು ಅಷ್ಟೊಂದು ಎನರ್ಜೆಟಿಕ್ ಆಗಿ ಬಂದು ಇದು ಮಾಡುವಾಗ ನನಗೆ ಸರಿ ಇದನ್ನು ಒಂದು ಮಾಡೋಣ, ಇದು ನನಗೆ ಹೊಸ ಫೀಲ್ಡು, ಮತ್ತು ಇವ್ರ ಕಾನ್ಫಿಡೆನ್ಸ್ ನೋಡಿ ನನಗೂ ಕಾನ್ಫಿಡೆನ್ಸ್ ಬಂತು. ಸೊ ಈ ಫೀಲ್ಡಲ್ಲಿ ಏನಾದರೂ ಒಂದು ಸಾಧನೆ ಮಾಡೋಣ ಅಂತ ಒಂದು ಮನಸ್ಸು ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀವಿ ಸರ್. ಸರ್, ನಾನು ಬೇಸಿಕಲಿ ಟೆಲಿಕಾಮ್ ಕಾಂಟ್ರಾಕ್ಟ್ರು. ಟೆಲಿಕಾಮ್ ಕಂಪ್ನೀಲಿ ಜಾಬಲ್ಲಿದ್ದೆ 15 ವರ್ಷ. ಅದಾದಮೇಲೆ ಕಾಂಟ್ರಾಕ್ಟ್ ಫೀಲ್ಡಲ್ಲಿದ್ದೆ. ಸೊ ಇದು ಇವಾಗ ಇನ್ನೊಂದು ಹೊಸ ಫೀಲ್ಡ್ ಸರ್, ಹೊಸದು ಸರ್. ಇಲ್ಲ ಸರ್, ಆ್ಯಕ್ಟ್ ಮಾಡ್ತಾ ಇಲ್ಲ. ಇಲ್ಲ ಇಲ್ಲ ಸರ್, ನನ್ನ ಮೂವಿನ ನಾನೇ ಹಾಳು ಮಾಡೋಕೆ ಇಷ್ಟ ಇಲ್ಲ.
ಸರ್. ನಿರ್ಮಾಪಕರಾಗಿದ್ದೀರಾ ಸರ್?
ಅದಕ್ಕೆ ಆದ ತಂಡ ಇದೆ, ಮಾಡ್ತಾರೆ ಸರ್. ಸರ್, ಸಿನಿಮಾ ಇಷ್ಟ, ಸಿನಿಮಾ ನೋಡೋಕ್ಕೆ ಇಷ್ಟ, ನನಗೆ ಆ ಫೀಲ್ಡ್ ಇಷ್ಟ. ಸೊ ಇವರು ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಎಕ್ಸ್ಪ್ಲೈನ್ ಮಾಡಿರೋ ರೀತಿಯಲ್ಲೇ ನಾನು ಕನ್ವಿನ್ಸ್ ಆಗೋದೆ. ಸೊ ಅದಾದಮೇಲೆ ರೆಕಾರ್ಡಿಂಗು, ಆ ಸ್ಟುಡಿಯೋ ಇದರಲ್ಲೆಲ್ಲ ಹೋಗ್ತಾ ಹೋಗ್ತಾ ನನಗೂ ಇದೊಂಥರ ಇಂಟ್ರೆಸ್ಟಿಂಗ್ ಫೀಲ್ಡ್ ಅನಿಸ್ತು. ಒಂಥರ ಎಂಟೈರ್ಲಿ ಡಿಫ್ರೆಂಟ್ ಫೀಲ್ಡ್. ನಾನು ಓದಿರೋದಕ್ಕೂ ಇದಕ್ಕೂ ನಾನು ಮಾಡ್ತಾ ಇರೋ ಕೆಲಸದಕ್ಕೂ ಏನು ಸಂಬಂಧನೇ ಇಲ್ಲ. ಸೊ ಚೆನ್ನಾಗಿದೆ ಅಂತ ಒಂದು ಮನಸ್ಸಿಗೆ ಖುಷಿಯಾಗಿದ್ದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ sir. Thank you so much. ಎಲ್ಲರಿಗೂ ಆಲ್ the best. ಹಬ್ಬದ ಶುಭಾಶಯಗಳಿಗೆ.
ಕಾ ಸಿನಿಮಾದ ಮೂಲಕ ಪರಿಚಯ ಆಗ್ತಾರೆ. ಅದಾದ್ಮೇಲೆ ಮಳೆಬಿಲ್ಲು ಅನ್ನುವಂತಹ ಸಿನಿಮಾ ಮಾಡ್ತಾರೆ. ತದನಂತರ 4 ವರ್ಷಗಳ ಒಂದು ಪುಟ್ಟ ಬ್ರೇಕ್ ಅನ್ನ ತಗೋತಾರೆ. ಕಾರಣ ಇಷ್ಟೇ, ಆಕ್ಟಿಂಗ್ ನಲ್ಲಿ ಇನ್ನಷ್ಟು ಪಳಗಬೇಕು ಅಂತ ಹೇಳಿ ಮತ್ತಷ್ಟು ತಮ್ಮನ್ನ ತಾವು ತಯಾರು ಮಾಡಿಕೊಂಡು ಒಂದೊಳ್ಳೆ ಕಥೆ ಬರಲಿ ಅಂತ ಹೇಳಿ ಕಾಯ್ತಾ ಇದ್ರು. ಹಾಗಾಗಿ ಶರತ್ ಅವರು ಶಭಾಷ್ಗೆ ನಾನು ಬರ್ತೀನಿ ಅಂತ ಹೇಳಿ ಈಗ ಕೈ ಜೋಡಿಸಿದ್ದಾರೆ. ಶರತ್ ಅವರ ಮೂರನೇ ಸಿನಿಮಾ, ನಿಮ್ಮ ಪಾತ್ರದ ಬಗ್ಗೆ ಶರತ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಸಾಯಿ ಪ್ರಕಾಶ್ ಅವರಿಗೆ ಧನ್ಯವಾದಗಳು. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. 4 ವರ್ಷ ಆದಮೇಲೆ ಮತ್ತೆ ಫಿಲಮ್ ಇಂಡಸ್ಟ್ರಿಗೆ ಬಂದಿದ್ದೀನಿ.
ಈ ಗ್ಯಾಪಿಗೆ ತುಂಬ ರೀಸನ್ ಇದೆ. ಯಾಕಂದರೆ ನಾನು ಮಳೆ ಬಿಲ್ಲು ನೋಡಿಕೊಂಡಾಗ ಇನ್ನೊಂದು ಸ್ವಲ್ಪ ನಾನು ಇನ್ನೂ ಪ್ರಿಪೇರ್ ಆಗಬೇಕು, ಇನ್ನೂ ಸ್ವಲ್ಪ ಆ್ಯಕ್ಟಿಂಗ್ ಕಲಿಬೇಕು, ಇನ್ನೂ ಸ್ವಲ್ಪ ಸ್ಟೇಜ್ ಫಿಯರ್ ಎಲ್ಲ ಹೋಗಬೇಕು ಅಂತ ಅನಿಸಿ ನಾನು ಆ್ಯಕ್ಟಿಂಗ್ ಕ್ಲಾಸೆಲ್ಲ ನಾನು ಪ್ರಿಪೇರ್ ಆಗಿಬಿಟ್ಟು ನನ್ನ ಕತೆ ಹುಡುಕ್ತಿರಬೇಕಾದ್ರೆ ರುದ್ರ ಸರ್ ಬಂದು ಕತೆ ಹೇಳಿದಾಗ ಈ ಕತೆ ತುಂಬ ಇಷ್ಟ ಆಗಿ ಒಂದು ಕಮರ್ಷಿಯಲ್ ಸಬ್ಜೆಕ್ಟಿಗೆ ಎಷ್ಟು ಯಾವ ಥರ ಪ್ರಿಪೇರ್ ಮಾಡ್ಕೊಬೇಕು ಆ ಥರ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಬಂದಿದ್ದೀನಿ. 100% ನೀವು ಫಿಲಮ್ ನೋಡಿದಾಗ ಶಬಾಷ್ ಅಂತ ಹೇಳಿ ಹೇಳ್ತೀರಾ, ಆ ಕಾನ್ಫಿಡೆನ್ಸ್ ನನಗೆ 100% ಇದೆ ಸರ್. ನಾನು ಇವಾಗ ಒಂದು ಮಾಸ್ ಸಬ್ಜೆಕ್ಟಿಗೆ ನಾನು ಮಾಸ್ ಫಿಲಮ್ ನೋಡ್ಕೊಂಡು ಬಂದಿರೋದ್ರಿಂದ ಆ ಥರ ಒಂದು ಸಬ್ಜೆಕ್ಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ. ಸೊ ಇದರಲ್ಲಿ ಫೈಟಿಂಗ್ ಕಲ್ತಿದ್ದೀನಿ, ಡ್ಯಾನ್ಸ್ ಕಲ್ತಿದ್ದೀನಿ, ಆ್ಯಕ್ಟಿಂಗ್ ಕಲ್ತಿದ್ದೀನಿ. ಸೊ ಪ್ರಿಪೇರ್ ಈ ಸಬ್ಜೆಕ್ಟಿಗೆ ಯಾವ ಥರ ಬೇಕೋ ಆ ಥರ ಎಲ್ಲ ತಯಾರಿ ಮಾಡ್ಕೊಂಬಂದಿದ್ದೀನಿ. ಈ ಫಿಲಮ್ ನೋಡಿದಾಗ ಒಬ್ಬ ಹೊಸ ನಟ, ಒಬ್ಬ ಪ್ರಾಮಿಸಿಂಗ್ ಹೀರೋ ಬಂದ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿ ಹೇಳ್ತಾರೆ ಸರ್. ಆ ಕಾನ್ಫಿಡೆನ್ಸ್ ನಾನು ಕೊಡ್ತೀನಿ. ಹಿಂದೆ ಮಾಡಿರೋ ಫಿಲಮ್ ನನಗೆ ಸ್ಟೋರಿ ಚೆನ್ನಾಗಿದ್ರೂ ನನ್ನ ಆ್ಯಕ್ಟಿಂಗಲ್ಲಿ 100% ಕೊಡೋಕ್ಕಾಗಿಲ್ಲ. ಸೊ ಇದಕ್ಕೆ 100% ನಾನು ಬಿಗಿನಿಂಗಿಂದ ನನ್ನ ಸ್ಟೋರಿಯಲ್ಲಿ ನಾನು ಕೂತ್ಕೊಂಡು ಯಾವ ಥರ ಕ್ಯಾರೆಕ್ಟರ್ ಇದೆ, ಏನು ಇತ್ತ ಅಂತ ಹೇಳ್ಬಿಟ್ಟು ಡೈರೆಕ್ಟರ್ ಸರ್ ಹತ್ರ ನಾವು ಡಿಸ್ಕಸ್ ಮಾಡಿ, ಸೊ ಅದಕ್ಕೆ ಬೇಕಾಗಿರೋ ತಯಾರಿ ಏನೇನು ಬೇಕು ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಆಗಿರಲಿ, ಆ್ಯಕ್ಟಿಂಗ್ ಆಗಿರಲಿ, ಸೊ ಆ ಸಬ್ಜೆಕ್ಟಿಗೆ ಬೇಕಾಗಿರೋ ಥರ ತಯಾರಿ ಮಾಡಿಕೊಂಡು ಸ್ವಲ್ಪ ಬಾಡಿ ಪಂಪ್ ಮಾಡಿ ಅದೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀನಿ ಸರ್. ಏನು ಸರ್? ಹಾಂ, ರಿಹರ್ಸಲ್ಸ್ ಎಲ್ಲ ನಡೀತಾ ಇದೆ ಸರ್. ಎಲ್ಲ ಪ್ರಾಪರ್ ಇವಾಗ ಫುಲ್ ಪ್ರಿಪ್ರೇಷನ್ ಮಾಡಿಕೊಂಡೆ ನಾವು ಸ್ಟೋರಿ ಇದಕ್ಕೆ ಶೂಟಿಂಗ್ ಬಂದಿದ್ದೀವಿ ಸರ್. ನಿಮ್ಮೆಲ್ಲರದ್ದು ಸಪೋರ್ಟ್ ಇರಲೇಬೇಕು. 100% ನೀವು ಶಬಾಷ್ ಅಂತ ಹೇಳೇ ಹೇಳ್ತೀರಾ ಈ ಫಿಲಮ್ ನೋಡಿದ್ಮೇಲೆ. Thank you.
ಮಾಧ್ಯಮ ಮಿತ್ರರಿಗೆ.